ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ನ್ಯಾಯಾಲಯದಲ್ಲೇ ಯುವಕನಿಂದ ಪಾಕಿಸ್ತಾನ ಪರ ಘೋಷಣೆ, ಸಿಡಿದೆದ್ದ ಪ್ರಮೋದ್ ಮುತಾಲಿಕ್. ಮುಚ್ಚುವ ಭೀತಿಯಲ್ಲಿದೆ ಬ್ರಹ್ಮಾವರ ಡಿಪ್ಲೊಮಾ ಕೃಷಿ ಕಾಲೇಜ್. ರಸ್ತೆ ಬದಿಯ ಹಸಿ ಅಣಬೆ ತಿಂದು ಮೂವರು ಅಸ್ವಸ್ಥ. ದಿಕ್ಕಿಲ್ಲದೆ ಮಲಗಿದ್ದ ಅಜ್ಜಿಯ ಪಾಲಿಗೆ ದೇವರಂತೆ ಬಂದ ಶಾಸಕ ಉಮಾನಾಥ್ ಕೋಟ್ಯಾನ್. ಹೆಬ್ರಿಯಲ್ಲಿ ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆಯ ಮಾಹಿತಿ ಕೇಂದ್ರ ಉದ್ಘಾಟನೆ. ಪಾಕಿಸ್ತಾನ ಬೀದಿ ಬಿಕಾರಿಯಾಗಿದೆ. ಅಂತಹ ಪಾಕ್ಗೆ ಜಿಂದಾಬಾದ್ ಎಂದು ಕೂಗ್ತಾ ಇದ್ದಾರೆ. ಭಾರತದ ಮುಸ್ಲಿಮರು ಇದನ್ನ ವಿಚಾರ ಮಾಡಬೇಕು ಎಂದು ಬೆಳಗಾವಿಯ ನ್ಯಾಯಾಲಯದಲ್ಲೇ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಯುವಕನೋರ್ವನ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಅವರು ಮಾತನಾಡಿದರು.
MP ಚುನಾವಣೆಯ ಎಣಿಕೆಯ ಸಮಯದಲ್ಲಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥದ್ದು ಹೇಳಿಕೆ ಕೊಟ್ಟಿದ್ರು. ಅದನ್ನು ವಿರೋಧ ಮಾಡಿ ಇನ್ನೂವರೆಗೆ ಬಂಧನ ಆಗಿಲ್ಲ, ಇನ್ನೂವರೆಗೆ ಅರೆಸ್ಟ್ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೇ ಈ ರೀತಿಯ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಯಾಕೆ ಅಂತ ಅನ್ನೋದು ಕಾಂಗ್ರೆಸ್ನವರು ಯೋಚನೆ ಮಾಡಬೇಕು. ಸೊ ಕಾಂಗ್ರೆಸ್ ಬಂದ ತಕ್ಷಣವೇ ಇವೆಲ್ಲ ಇವತ್ತು ಪುಂಡಾಟಿಕೆ ನಡೀತಾ ಇದೆ. ಸೊ ಇದನ್ನು ಈಗ ನಾನು ಕೇಳಿದ ಪ್ರಕಾರ ಬೆಳಗಾವಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥದ್ದು ಇವತ್ತು ಯಾರೋ ಹೇಳಿದ್ದಾರೆ ಅಂತನ್ನುವಂಥದ್ದು ಹೇಳ್ತಾರೆ. ಸೊ ಇದು ಇನ್ನೂ ಮುಂದುವರಿಯೋದು, ಇದು ಮೊದಲೇದಲ್ಲ ಕೊನೆಯದಲ್ಲ, ಇನ್ನೂ ಮುಂದುವರಿಯೋದು. ಸೊ ಎಲ್ಲಿವರೆಗೆ ಕಾನೂನು ಕೂಡಲೇ ಅವರಿಗೆ ಸರಿಯಾದ ಶಿಕ್ಷೆ ಕೊಡಲ್ಲೋ ಅಲ್ಲಿವರೆಗೆ ಈ ರೀತಿಯ ಪಾಕಿಸ್ತಾನದ ಮೂರ್ಖತನ, ಪಾಕಿಸ್ತಾನದ ಹುಚ್ಚು, ಪಾಕಿಸ್ತಾನ ಅಂತನೋ ಒಂದು ಬೀದಿ ಭಿಕಾರಿ ಆಗಿದೆ, ಭಿಕಾರ್ ಚೋಟಾಗಿದೆ. ಅಂಥ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ಈ ಭಾರತೀಯ ಮುಸ್ಲಿಮರಿಗೆ ಯೋಚನೆ ಮಾಡಬೇಕು ನೀವು. ಯಾರ್ದು ಅನ್ನ ತಿಂತಾ ಇದ್ರಿ, ಎಲ್ಲಿ ಹುಟ್ಟಿದಿರಿ, ಎಲ್ಲಿ ಫ್ಯಾಸಿಲಿಟೀಸ್ ತಗೊಳ್ತಾ ಇದ್ರಿ? ಪಾಕಿಸ್ತಾನದ ಹೇಳಿ ತಿಂತಾ ಇದ್ರಿ ನೀವು. ಏನು ಪಾಕಿಸ್ತಾನ ಏನಿದೆ ಅಂತ ಅನ್ನೋದು ಒಂದ್ಸಲ ಹೋಗಿ ಬನ್ನಿ, ಅಲ್ಲಿ ಗೊತ್ತಾಗತ್ತೆ ನಿಮಗೆ. ಭಿಕಾರಿಯಾಗಿದೆ, ಭಿಕಾರ್ ಚೋಟಾಗಿದೆ, ತಿನ್ನಕ್ಕೆ ಕೂಳಿಲ್ಲ, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ. ಸೊ ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲಿದ್ದಂಥ ಮುಸ್ಲಿಮರ ಆನಂದವಾಗಿ ನಾವು ಬದುಕೋದು ಬಿಟ್ಟು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥವ್ರಿಗೆ ನಾನು ಹೇಳ್ತೇನೆ, ಶೂಟ್ ಅಟ್ ಸೈಟ್, ಗುಂಡೊಡಿರಿ, ಅರೆಸ್ಟ್ ಆಗಿ ಮಾಡ್ತಾರೆ ಅವರನ್ನ. ಪಾಕಿಸ್ತಾನ್ ಅಂತಂದ್ರೆ ಇಸ್ಲಾಂ ಜಿಂದಾಬಾದ್ ಅಂತ ಹೇಳಿದಾಗೆ, ಇಸ್ಲಾಂ ಅಂದ್ರೆ ಕ್ಯಾನ್ಸರ್ ಇದ್ದಾಗ, ದೇಶದ್ರೋಹಿ ಅನ್ನೋ ಒಂದು ಕ್ಯಾನ್ಸರ್ ಇದ್ದಾಗ ಅದು. ಸೊ ಕ್ಯಾನ್ಸರನ್ನು ಕೂಡಲೇ ಆಪರೇಟ್ ಮಾಡಿದರೆ ಮಾತ್ರ ಅವನು ಬದುಕ್ತಾನೆ, ಇಲ್ಲಾದರೆ ಹತ್ತತ್ತು ವರ್ಷಗಳೇ ಅವನು ಜಾಮೀನು ತಗೊಂಡು ಮತ್ತೆ ಪಾಕಿಸ್ತಾನ್ ಮತ್ತೆ ಪಾಕಿಸ್ತಾನ್ ಅಂತ ಹೇಳ್ಕೊಂಡು ಓಡಾಡ್ತಾನೆ. ಬಹಳ ಮಹತ್ವದ ವಿಚಾರ ಅಂತಂದರೆ ಕಾನೂನಿನಲ್ಲಿ ಪ್ರಕ್ರಿಯೆ ಬದಲಾವಣೆ ಆಗಬೇಕು, ಕೂಡಲೇ ಶಿಕ್ಷೆ ಕೊಡುವಂಥ ಪ್ರಕ್ರಿಯೆ ಆಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಮುಚ್ಚುವ ಭೀತಿಯಲ್ಲಿರುವ ಬ್ರಹ್ಮಾವರ ಡಿಪ್ಲೊಮಾ ಕೃಷಿ ಮಹಾವಿದ್ಯಾಲಯವನ್ನ ಉಳಿಸಿ ಕೃಷಿ ಕಾಲೇಜನ್ನ ಆರಂಭಿಸುವಂತೆ ಆಗ್ರಹಿಸಿ ಉಡುಪಿ ಜಿಲ್ಲಾ ರೈತ ಸಂಘ, ಸಿಐಟಿಯು ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಧರಣಿಯನ್ನು ನಡೆಸಲಾಯಿತು.
ಆ ಒಂದು ಕೋರ್ಸಲ್ಲಿ ಇವರು ಒಂದಷ್ಟು ಜನ ಬೋಧಕೇತರ ಸಿಬ್ಬಂದಿಗಳನ್ನ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಸುಮಾರು ವರ್ಷದಿಂದ ದುಡಿಸ್ಕೊಳ್ತಿದ್ದಾರೆ. ಅವರ ಉದ್ಯೋಗ ಇದೀಗ ನಿಂತೋಗಿದೆ. ಅದರಿಂದಾಗಿ ಆ ಉದ್ಯೋಗವನ್ನೇ ನಂಬಿಕೊಂಡಂತ ಅವರ ಕುಟುಂಬಗಳು ಕೂಡ ಇವತ್ತು ದಿಕ್ಕುಪಾಲಾಗಿದೆ, ಕಂಗಾಲಾಗಿದೆ ಅನ್ನುವಂಥ ಒಂದು ಆತಂಕಕಾರಿ ವಾತಾವರಣವನ್ನ ನಾವಿವತ್ತು ನೋಡ್ತಿದ್ದೇವೆ. ಸುಮಾರು 2010ರಲ್ಲಿ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಒಂದು ಕೃಷಿ ಮಹಾವಿದ್ಯಾಲಯದ ಒಂದು ಪ್ರಸ್ತಾವನೆಯನ್ನ ಮಾಡಿದ್ರು. ಬ್ರಹ್ಮಾವರ ವಲಯ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಒಳಗಡೆ ಇದನ್ನ ಪ್ರಾರಂಭಿಸಲಾಯಿತು. ಆದರೆ ಅದಕ್ಕೆ ಸೂಕ್ತವಾದ ಹಣಕಾಸಿನ ನೆರವು ಸಿಗದಿದ್ದ ಕಾರಣದಿಂದ ಆ ಒಂದು ಆದೇಶ ಜಾರಿಗೆ ಬರಲಿಲ್ಲ, ಕೃಷಿ ಕಾಲೇಜು ಪ್ರಾರಂಭ ಆಗಲಿಲ್ಲ. ಆದರೆ 2014ರಲ್ಲಿ ಜಿಲ್ಲೆಯ ತುಂಬಾ ಜನರ ಒಂದು ಒತ್ತಾಯದ ಮೇರೆಗೆ 2 ವರ್ಷದ ಡಿಪ್ಲೊಮಾ ಕೋರ್ಸನ್ನು ಪ್ರಾರಂಭ ಮಾಡಲಾಯಿತು. ಅದರಲ್ಲಿ ಒಂದು 50 ಮಂದಿ ವಿದ್ಯಾರ್ಥಿಗಳನ್ನ ಆ ಒಂದು ಕೋರ್ಸ್ಗೆ ಪ್ರತಿ ವರ್ಷ ಸೇರಿಸ್ಕೊಳ್ಳಾಗ್ತಿತ್ತು. ಅದರಲ್ಲಿ ಬರೀ ಉಡುಪಿ ಜಿಲ್ಲೆ ಮಾತ್ರ ಅಲ್ಲ, ನಮ್ಮ ಪಕ್ಕದ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಹಾಗೂ ಇತರ ಜಿಲ್ಲೆಗಳಿಂದಲೂ ಕೂಡ ಅಲ್ಲಿ ವಿದ್ಯಾರ್ಥಿಗಳು ದಾಖಲಾಗ್ತಿದ್ರು ಮತ್ತೆ ಅದರ ಒಂದು ಪ್ರಯೋಜನವನ್ನ ಪಡ್ಕೊಳ್ತಿದ್ರು. ಇವತ್ತು ಅದು ನಿಂತಿದೆ ಅನ್ನುವಂತ ಒಂದು ಸಂದರ್ಭದಲ್ಲಿ ಇವತ್ತು ಉಡುಪಿ ಜಿಲ್ಲೆಯಲ್ಲಿ ನಾವು ಒಂದು ಕೋರ್ಸನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದ್ರ ಜೊತೆಗೆ ಇವತ್ತು ನಾವು ಒತ್ತಾಯ ಮಾಡ್ತಕ್ಕಂಥದ್ದು, ಈ ಹಿಂದೆ ಆದೇಶ ಮಾಡಿರ್ತಕ್ಕಂಥ ಒಂದು ಪೂರ್ಣ ಪ್ರಮಾಣದ ಕೃಷಿ ಕಾಲೇಜನ್ನು ಕೂಡ ಪ್ರಾರಂಭಿಸಬೇಕು ಅನ್ನುವಂಥದ್ದನ್ನು ನಾವು ಒತ್ತಾಯ ಮಾಡ್ತಿದ್ದೇವೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಒಂದು ಪೂರ್ಣ ಪ್ರಮಾಣದ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ಪೂರಕವಾದಂತ ಸಂಪೂರ್ಣವಾದ ಒಂದು ವಾತಾವರಣ ಕೂಡ ನಮ್ಮಲ್ಲಿದೆ. ಆಫೀಸ್ ಇದೆ, ಸಿಬ್ಬಂದಿಗಳಿದ್ದಾರೆ. ಒಂದು ಅಂದಾಜಿನ ಪ್ರಕಾರ ಆ ಒಂದು ಪೂರ್ಣ ಪ್ರಮಾಣದ ಕೃಷಿ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ಒಂದು 8 ಕೋಟಿಯಷ್ಟು ಬಜೆಟ್ ಅನ್ನ ಅಂದಾಜನ್ನ ಪ್ರಾರಂಭ ಮಾಡಬಹುದು. ಅಲ್ಲಿ BSc agri, BSc honours ಅಂತಕ್ಕಂಥ ಪದವಿ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಇದೆ ಅಲ್ಲಿ.
PRIMETIME BULLETINನಲ್ಲಿ ಇದೀಗ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ.
ರಸ್ತೆ ಬದಿಯ ಅಣಬೆ ತಿಂದು ಮೂವರು ಅಸ್ವಸ್ಥಗೊಂಡ ಘಟನೆ ಮಲ್ಪೆ ಸಮೀಪದ ತೊಟ್ಟಂನಲ್ಲಿ ನಡೆದಿದೆ. ದಿನಗೂಲಿ ಕೆಲಸ ಮಾಡಿಕೊಂಡು ವಾಸವಿದ್ದ ಗದಗ ಮೂಲದ ಮೂವರು ಮೃತ ದುರ್ದೈವಿಗಳು ಎಂದು ಗುರುತಿಸಲಾಗಿದೆ.
ರಸ್ತೆ ಬದಿಯ ಅಣಬೆ ತಿಂದು ಮೂವರು ಅಸ್ವಸ್ಥಗೊಂಡ ಘಟನೆ ಮಲ್ಪೆ ಸಮೀಪದ ತೊಟ್ಟಂನಲ್ಲಿ ನಡೆದಿದೆ. ಅಸ್ವಸ್ಥಗೊಂಡವರನ್ನ ಗದಗ ಮೂಲದ ಅಣ್ಣಪ್ಪ, ಸುಜಾತ ಹಾಗೂ ಸಂಗೀತ ಎಂದು ಗುರುತಿಸಲಾಗಿದೆ. ಇವರು ಮಲ್ಪೆ ಸಮೀಪದ ತೊಟ್ಟಂನಲ್ಲಿ ದಿನಗೂಲಿ ಕೆಲಸ ಮಾಡಿಕೊಂಡು ವಾಸವಾಗಿದ್ದಾರೆ. ಕೆಲಸ ಮುಗಿಸಿಕೊಂಡು ಮನೆಗೆ ತೆರಳುವ ವೇಳೆ ರಸ್ತೆ ಬದಿಯಲ್ಲಿ ಬೆಳೆದಿದ್ದ ಅಣಬೆಯನ್ನ ತೆಗೆದುಕೊಂಡು ಹೋಗಿದ್ದಾರೆ. ಬಳಿಕ ಮನೆಯಲ್ಲಿ ಹಸಿ ಅಣಬೆಯನ್ನೇ ಹಂಚಿ ತಿಂದಿದ್ದಾರೆ. ಬಳಿಕ ಮೂವರು ತೀವ್ರ ಅಸ್ವಸ್ಥಗೊಂಡಿದ್ದು, ವಿಷಯ ತಿಳಿದು ತಕ್ಷಣ ಸ್ಥಳಕ್ಕೆ ತೆರಳಿದ ಆಪತ್ ಬಾಂಧವ ಈಶ್ವರ್ ಮಲ್ಪೆ ಮತ್ತು ತಂಡ ಆಂಬ್ಯುಲೆನ್ಸ್ ಮೂಲಕ ಈ ಮೂವರನ್ನ ಉಡುಪಿಯ ಅಜ್ಜರಕಾಡು ಜಿಲ್ಲಾಸ್ಪತ್ರೆಗೆ ದಾಖಲಿಸಿದೆ. ಸದ್ಯ ಮೂವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದುಬಂದಿದೆ.
ಪಾಳು ಬಿದ್ದಿದ್ದ ಸಣ್ಣ ಮನೆಯಲ್ಲಿ ಯಾರೂ ಇಲ್ಲದೆ ಅನಾಥರಾಗಿ ಮಲಗಿದ್ದ ಬಜ್ಪೆಯ ಗುಲಾಬಿ ಅಜ್ಜಿ ಪಾಲಿಗೆ ಶಾಸಕ ಉಮಾನಾಥ್ ಕೋಟ್ಯಾನ್ ಅವರು ದೇವರಂತೆ ಬಂದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದ ಈ ಅಜ್ಜಿಯ ಸ್ಥಿತಿಗತಿ ತೋರಿಸುವ ವಿಡಿಯೋದಿಂದಾಗಿ ಅಜ್ಜಿ ಇದೀಗ ನೆಮ್ಮದಿಯ ಉಸಿರು ಬಿಡುವಂತಾಗಿದೆ. ಮೂಡುಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್ ಅವರ ಸೂಚನೆಯಂತೆ ಅವರನ್ನ ಇದೀಗ ವೆನ್ಲಾಕ್ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಬಜ್ಪೆಯಲ್ಲಿ ವಾಸವಿರುವ ಗುಲಾಬಿ ಅಜ್ಜಿ ಮತ್ತು ಮನೆಯ ಸ್ಥಿತಿಗತಿಗಳ ಬಗ್ಗೆ ಜೂನ್ 11ರಂದು ಸಾಮಾಜಿಕ ಜಾಲತಾಣದಲ್ಲಿ ವರದಿಯಾಗಿತ್ತು. ತಕ್ಷಣ ಇದನ್ನು ಕಂಡ ರಾಜೇಶ್ ಅಮೀನ್, ಲೋಕೇಶ್ ಪೂಜಾರಿ, ವಿಜಯಕುಮಾರ್ ಕೆಂಜಾರು ಕಾನ, ಗಣೇಶ್ ಪೂಜಾರಿ, ಶಿವರಾಮ್ ಪೂಜಾರಿ ಇವರುಗಳು ಸ್ಥಳೀಯ ಶಾಸಕರಾದ ಉಮಾನಾಥ್ ಕೋಟ್ಯಾನ್ ಗಮನಕ್ಕೆ ತಂದು ಮರುದಿನ ಬೆಳಿಗ್ಗೆ ಸ್ಥಳಕ್ಕೆ ಮುಲ್ಕಿ ಮೂಡುಬಿದ್ರೆ ಶಾಸಕರಾದಂತಹ ಉಮಾನಾಥ್ ಕೋಟ್ಯಾನ್ ಅವರು ಸ್ಥಳಕ್ಕೆ ಆಗಮಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿ ಅಜ್ಜಿಯನ್ನ ವೆನ್ಲಾಕ್ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ನಲ್ಲಿ ಹೋಗಿ ದಾಖಲು ಮಾಡಿ ಸರಿಯಾದ ಚಿಕಿತ್ಸೆಗಾಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ವೈದ್ಯರುಗಳಿಗೆ ಸೂಚನೆಯನ್ನ ಕೊಟ್ಟು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮುಲ್ಕಿ ಮೂಡುಬಿದ್ರೆ ರೈತ ಮೋರ್ಚಾ ಅಧ್ಯಕ್ಷರಾದ ರಾಜೇಶ್ ಅಮೀನ್, ಬಿಜೆಪಿ ಪ್ರಮುಖರಾದ ಲೋಕೇಶ್ ಪೂಜಾರಿ ಬಜ್ಪೆ, ರಿತೇಶ್ ಶೆಟ್ಟಿ, ವಿಜಯಕುಮಾರ್ ಕೆಂಜಾರು ಕಾನ ಅಧ್ಯಕ್ಷರು, ಬಜ್ಪೆ ಮಹಾಶಕ್ತಿ ಕೇಂದ್ರ ಶಿವರಾಮ್ ಪೂಜಾರಿ, ಗಣೇಶ್ ಬಜ್ಪೆ, ದಿನೇಶ್ ಕೆ ಬಂಗೇರ, ಬಜ್ಪೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ, ಬಜ್ಪೆ ಪಟ್ಟಣ ಪಂಚಾಯತ್ ಇಂಜಿನಿಯರ್ ನಳಿನ್ ಕುಮಾರ್ ಮತ್ತು ಬಾಲಕೃಷ್ಣ ಕತ್ತಲ್ಸರ್, ಸಿರಾಜ್ ಬಜ್ಪೆ, ಫಯಾಜ್, ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಸೂಪರ್ವೈಸರ್ ಅರುಣಾ ಸಾಲ್ಯನ್ ಮತ್ತು ಸದಸ್ಯರು ಕಿರಣ್ ಅತ್ತೋಲಿಗೆ, ಯಶೋಧರ ಪೂಜಾರಿ, ಆಶಾ ಕಾರ್ಯಕರ್ತರು ಅಕ್ಷಿತ್ ಪೂಜಾರಿ, ನಿರಂಜನ್ ಕರ್ಕೆರ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬೇರೆ ಬೇರೆ ಪ್ರದೇಶಗಳಲ್ಲಿ ಸುಮಾರು 150ಕ್ಕೂ ಮಿಕ್ಕಿ ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆಯ ಮಾಹಿತಿ ಕೇಂದ್ರವನ್ನು ತೆರೆಯಲಾಗಿದ್ದು, ಇದೀಗ ಗ್ರಾಮೀಣ ಪ್ರದೇಶದ ಜನರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಹೆಬ್ರಿಯ ಚಾಣಕ್ಯ ಸಂಸ್ಥೆಯಲ್ಲಿ ಮಣಿಪಾಲ ಆಸ್ಪತ್ರೆಯ ಮಾಹಿತಿ ಕೇಂದ್ರವನ್ನು ತೆರೆಯಲಾಗಿದೆ ಎಂದು ಮಣಿಪಾಲ ಕಸ್ತೂರ್ಬಾ ಆಸ್ಪತ್ರೆಯ ಮಾರುಕಟ್ಟೆ ವಿಭಾಗದ ಅಧಿಕಾರಿ ಮೋಹನ್ ಶೆಟ್ಟಿ ಹೇಳಿದರು.
ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹಿಂದಿನ ದಿವಸ ರಾತ್ರಿ ಹೊರಡ್ತಾರೆ, ಇಲ್ಲಿ ಬೆಳಿಗ್ಗೆ ರೀಚ್ ಆಗ್ತಾರೆ. ಬೆಳಿಗ್ಗೆ ಒಂದು 6, 6:30ಗೆಲ್ಲ ರೀಚ್ ಆಗ್ತಾರೆ. ಕೆಲವರು 8 ಗಂಟೆ ರೀಚ್ ಆಗ್ತಾರೆ, 7 ಗಂಟೆ ರೀಚ್ ಆಗ್ತಾರೆ. ಆ ನಂತರ ಅವ್ರು ಏನು ಮಾಡಬೇಕಂದ್ರೆ ಫ್ರೆಶ್ ಅಪ್ ಆಗಬೇಕು, ಆ ನಂತರ ತಿಂಡಿ ತಿನ್ನಬೇಕು, ಆ ನಂತರ ಆಸ್ಪತ್ರೆ ಬರಬೇಕು. ಅದೆಲ್ಲ ಮುಗಿಯುವಾಗ 9, 9:30 ಗಂಟೆ ಆಗುತ್ತೆ. ಅದ ನಂತರ ಆಸ್ಪತ್ರೆ ಬಂದು ಕ್ಯೂ ನಿಲ್ಬೇಕಾಗುತ್ತೆ. ನಿಮ್ಗೆ ಗೊತ್ತಿರಬೇಕು, ಮಣಿಪಾಲ ಸಂಸ್ಥೆ ಅಂತ ಹೇಳಿದ್ರೆ ದೊಡ್ಡ ಸಂಸ್ಥೆ. ಸೊ ದಿವಸಕ್ಕೆ ಒಂದು ಕಡಿಮೆ ಒಂದು 3,500ರಿಂದ 4,000 OPD ಅಂದರೆ ಹೊರರೋಗಿಯಾಗಿ ಪೇಷಂಟ್ಗಳು ರೋಗಿ ಬರ್ತಾರೆ. ಸೊ ಅಷ್ಟು ಜನರ ರಿಜಿಸ್ಟ್ರೇಷನ್ ಮಾಡಿ ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗುವಾಗ ಸುಮಾರು 1-1.5 ಗಂಟೆ ಆಗುತ್ತೆ. ಸೊ ರೋಗಿಗಳಿಗೆ ಇದೆಲ್ಲ ತುಂಬ ಅನಾನುಕೂಲತೆ ಆಗ್ತದೆ, ತೊಂದರೆ ಆಗ್ತದೆ. ಇದನ್ನೆಲ್ಲ ಗಮನ ಇಟ್ಕೊಂಡು ನಾವು ಈ ಸಂಸ್ಥೆ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ವಿ. ಈಗ ಎಂತ ಮಾಡ್ತಿದ್ರು ಅಂತ ಹೇಳಿದ್ರೆ, ಸೊ ಹಿಂದಿನ ದಿವಸನೇ ಅಥವಾ ಒಂದೆರಡು ದಿವಸ ಮುಂಚೆನೆ ಮಾಹಿತಿ ಕೇಂದ್ರಕ್ಕೆ ಹೋಗ್ತಾರೆ, ಯಾವ ಡಾಕ್ಟರ್ನ ಮೀಟ್ ಮಾಡಬೇಕು, ಯಾವ ಏನು ಪ್ರಾಬ್ಲಮ್ ಅಂತ ಹೇಳ್ತಾರೆ, ಫೈಲ್ನ ಎಂಟ್ರಿ ಮಾಡ್ತಾರೆ. ಸೊ ಅವ್ರು ಬರೋ ಟೈಮಿಗೆ ಅಂದರೆ ಮತ್ತೆ ನಾವು ಮಾಡಿ ಆ್ಯಪಲ್ಲಿ ಎಂಟ್ರಿ ಆಗಿರೋದ್ರಿಂದ, ಸೊ ಬೆಳಿಗ್ಗೆ ನಮ್ಮ ಸಿಬ್ಬಂದಿಗಳು ಬೆಳಗಿನ ಜಾವ ಆದಷ್ಟು 6-7 ಗಂಟೆ ಒಳಗಡೆ ಎಲ್ಲ ಮಾಹಿತಿ ಕೇಂದ್ರಗಳಿಂದ ಬಂದಂತಹ ಎಲ್ಲ ರೋಗಿಗಳ ಎಂಟ್ರಿನ ಮುಗಿಸ್ತಾರೆ. ಸೊ 7, 7:30ಗೆಲ್ಲ ರೆಡಿ ಇರುತ್ತೆ ಫೈಲ್. ಸೊ ಈಗ ಏನು ಮಾಡ್ತಾರೆ ಅಂದರೆ, ಅವರು ನೇರವಾಗಿ ಆಸ್ಪತ್ರೆ ಮಣಿಪಾಲ ಬಂದವರು ಫ್ರೆಶ್ ಅಪ್ ಆಗಿ 7, 7:30, 8 ಗಂಟೆಗೆ ಸಹ ಬಂದರೂ ಕೂಡ ಸಹ ಅವರ ಫೈಲ್ OPDಯಲ್ಲಿ, ಪರ್ಟಿಕ್ಯುಲರ್ OPD ready ಇರುತ್ತೆ. ಸೊ ಆ ಕಾಯುವಿಕೆಯನ್ನು ತಪ್ಪಿಸುವಂಥದ್ದು ಇದು ಪ್ರಮುಖ ಭಾಗ. ನಂಬರ್ 2 ಏನಂತ ಹೇಳಿದ್ರೆ, ಹೆಚ್ಚಿನ ಜನರಿಗೆ ಯಾವ ಡಾಕ್ಟರ್ನ ಮೀಟ್ ಮಾಡಬೇಕು ಗೊತ್ತಾಗೋದಿಲ್ಲ, ಯಾವ ಕಾಯಿಲೆ ಇದೆ, ಯಾವ ಡಾಕ್ಟರ್ ಮೀಟ್ ಮಾಡಬೇಕು ಗೊತ್ತಾಗೋದಿಲ್ಲ. ಯಾಕಂದರೆ ಸುಮಾರು ಈಗ ನಮ್ಮಲ್ಲೇ ತಗೊಂಡು ಮಣಿಪಾಲಲ್ಲಿ ತಗೊಂಡು ಸುಮಾರು 35 ವೆರೈಟಿ ಆಫ್ the department ಇದೆ. ಸೊ ಯಾವ ಕಾಯಿಲೆಗೆ ಯಾರನ್ನು ಮೀಟ್ ಮಾಡಬೇಕು ಗೊತ್ತಿರೋದಿಲ್ಲ. ಅದರ ಮಾಹಿತಿಯನ್ನು ನಾವು ಅಲ್ಲಿ ಕೊಡ್ತೇವೆ. ಜೊತೆಗೆ ಬಹಳಷ್ಟು ಜನರ ಹತ್ರ ಬೇರೆ ಬೇರೆ ರೀತಿಯ ಇನ್ಶೂರೆನ್ಸ್ ಕಾರ್ಡೆಲ್ಲ ಇರುತ್ತೆ. ಸೊ ಆ ಇನ್ಶೂರೆನ್ಸ್ ಕಾರ್ಡ್ ನಮ್ಮಲ್ಲಿ ಅಪ್ಲೈ ಇದೆಯಾ, ಮಣಿಪಾಲದಲ್ಲಿ ಅಪ್ಲೈ ಇದೆ ಅಂತ ಗೊತ್ತಿರೋದಿಲ್ಲ. ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಮತ್ತು ಅಷ್ಟು ದೂರದಿಂದ ಬರ್ತಾರೆ, ಇಲ್ಲಿ ಬರುವಾಗ ಡಾಕ್ಟರ್ ರಜೆ ಅಂತ ಗೊತ್ತಾಗುತ್ತೆ. ಸೊ ಅವ್ರಿಗೆ ಬೇಸರ ಆಗುತ್ತೆ, ಮತ್ತು ಒಂದು ದಿವಸ ಸುಮ್ಮನೆ ಸ್ಟೇ ಮಾಡಬೇಕಾಗುತ್ತೆ. ಸೊ ಅದರ ಮಾಹಿತಿ ಕೂಡ ನಾವು ಅವರಿಗೆ ಕೊಡ್ತಾರೆ. ಸೊ ಅಲ್ಲಿ ನಮಗೆ ಫೋನ್ ಮಾಡಿ ರಜೆ ಇದ್ದಾರಾ ಇಲ್ಲವಾ, ಅವೈಲೇಬಲ್ ಇದ್ದಾರಾ ಅಂತ ಅವರು ಕೇಳಿಕೊಂಡು ಅವರಿಗೆ ಅಪಾಯಿಂಟ್ಮೆಂಟ್ ಸಿಸ್ಟಮನ್ನು ಕೊಡ್ತಾ ಇದ್ದಾರೆ. ಸೊ ಹೀಗೆ ಬೇರೆ ಬೇರೆ ವಿಚಾರಗಳನ್ನು, ಅಂದರೆ ಬೇರೆ ಬೇರೆ ಅನಾನುಕೂಲತೆಗಳನ್ನು ಹೋಗಲಾಡಿಸಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಮಣಿಪಾಲ ಮಾಹಿತಿ ಕೇಂದ್ರವನ್ನು ಆರಂಭ ಮಾಡಿದ್ದೇವೆ. ಅದರ ನಂತರ ಬೇರೆ ಬೇರೆ ಕಡೆ ಆರಂಭ ಮಾಡಿದ್ವಿ. ಇವತ್ತು ಸುಮಾರು ಒಂದು 150 ತನಕ ಮಾಹಿತಿ ಕೇಂದ್ರ ಉಂಟು. ಅದೇ ರೀತಿ ಈಗ ನಮ್ಮ ಲೋಕಲಲ್ಲಿ ಕೂಡ ನಾವು ಆರಂಭ ಮಾಡ್ತಾ ಇದ್ದೇವೆ. ಸೊ ಲೋಕಲ್ ಜನರಿಗೆ ಕೂಡ ಅಷ್ಟೇ. ಸೊ ಉದಯಕುಮಾರ್ ಶೆಟ್ಟರ್ ಆಗ ಮಾತಾಡಿ ಹೇಳಿದಾಗೆ ಇಲ್ಲಿಂದ ಮಣಿಪಾಲ ಸುಮಾರು 1 ಗಂಟೆ ತಗೊಳ್ತದೆ ಬಸ್ಸಲ್ಲಿ ಹೋಗುವಾಗ. 1 ಗಂಟೆ ಇಲ್ಲಿ ಹೋಗಿ ಮತ್ತೆ ಅಲ್ಲಿ 1 ಗಂಟೆ ಕಾಯಿ, ಸುಮಾರು 2 ಗಂಟೆ ಕಾಯುವ ಬದಲಾಗಿ ಇಲ್ಲೇ ಎಂಟ್ರಿ ಮಾಡ್ಕೊಂಡು ಹೋದ್ರೆ ನೇರವಾಗಿ ವೈದ್ಯರದ್ದು ಹೋಗ್ಬೋದು, ಫೈಲ್ ರೆಡಿ ಇರುತ್ತೆ. ಸೊ ಅದನ್ನು ತಪ್ಪಿಸ್ಬೋದು. ಸೊ ಮುಂದಿನ ದಿನಗಳು ಏನು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಈಗ ನಾವು ಆಗಲೇ ಹೊಸ ಬ್ಲಾಕನ್ನು ಆರಂಭ ಮಾಡಿದ್ದೇವೆ, ಅಲ್ಲಿ ಅಪಾಯಿಂಟ್ಮೆಂಟ್ ಸಿಸ್ಟಮ್ ಅದನ್ನು ಕೂಡ ಮಣಿಪಾಲ ಮಾಹಿತಿ ಕೇಂದ್ರಗಳಲ್ಲಿ ಮಾಡಿಸಿಕೊಂಡು ಮಣಿಪಾಲ ಆರೋಗ್ಯ ಕಾರ್ಡ್ ಮೂಲಕ ಸಿಗುವಂತಹ ರಿಯಾಯಿತಿ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಹೀಗೆ ಇನ್ನೂ ಹಲವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಮುಂದಿನ ದಿನಗಳಲ್ಲಿ ಇನ್ನು ಕೂಡ ನಮ್ಮ ಆ್ಯಪನ್ನು ಬಲಪಡಿಸಿಕೊಳ್ಳೋದು ಅಥವಾ ವೆಬ್ಸೈಟ್ನ ಬಲಪಡಿಸುವುದ್ರ ಮೂಲಕ ಇನ್ನಷ್ಟು ಹೊಸ ಹೊಸ ಕಾರ್ಯಕ್ರಮವನ್ನು ಮಣಿಪಾಲ್ ಮಾಹಿತಿ ಕೇಂದ್ರದ ಮೂಲಕ ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಪರಿಚಯಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತಾ, ಅದಲ್ಲದೆ ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಮಣಿಪಾಲಕ್ಕೆ ಬಂದವರು ಕೂಡ ಜನ ತುಂಬ ಇದ್ದಾರೆ, ಎಲ್ಲಿ ಹೋಗಬೇಕು ಎಲ್ಲ ಬರಬೇಕು ಅನ್ನೋ ಬಗ್ಗೆ ತಲೆಗೆಡಿಸ್ಕೊಳ್ಬೇಕಾಗಿಲ್ಲ. ಅದಕ್ಕೆಲ್ಲ ಕೂಡ ಈಗ ವ್ಯವಸ್ಥೆ ಆಗಿದೆ. ಒಂದು ನಾವು ಎಂಟ್ರಿ ಆದ ತಕ್ಷಣ ನಿಮಗೆ ಹೆಲ್ಪ್ ಡೆಸ್ಕ್ ಅಂತ ಸಿಗುತ್ತೆ. ಅದಾದ ನಂತರ ರೆಫರ್ ಡೆಸ್ಕ್ ಅಂತ ಇದೆ. ಅವರು ನಿಮಗೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ, ಎಲ್ಲಿಗೆ ಹೋಗಬೇಕು, ಯಾವ ವಿಭಾಗಕ್ಕೆ ಹೋಗಬೇಕು, ಯಾವ ಫ್ಲೋರಿಗೆ ಹೋದರೆ ಯಾವ ಡಾಕ್ಟರ್ ಸಿಗ್ತಾರೆ, ಅವೆಲ್ಲ ಮಾಹಿತಿ ಕೂಡ ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಹಳೆಯ ಮಣಿಪಾಲಕ್ಕೂ ಈಗಿನ ಮಣಿಪಾಲಕ್ಕೂ ಆಸ್ಪತ್ರೆಗೂ ತುಂಬ ವ್ಯತ್ಯಾಸ ಉಂಟು, ಅಜಗಜಾಂತರ ವ್ಯತ್ಯಾಸವಿದೆ. ಅದಕ್ಕೋಸ್ಕರ ಮಣಿಪಾಲ ಅಂತ ಹೇಳಿ ಎದುರುದು ಬೇಡ, ನಾವು ಎಲ್ಲ ರೀತಿಯ ಸಹಕಾರ ಮಾಡಲಿಕ್ಕೆ ರೆಡಿ ಇದ್ದೇವೆ. ನಿಮಗೆ ಇನ್ನೂ ಕೂಡ ಎಲ್ಲ ಅಲ್ಲಿ ಮಣಿಪಾಲ ಬಂದು ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಗೊತ್ತಲ್ಲಿ ಅಂತ ಹೇಳಿದ್ರೆ ನಮ್ಮ ಉದಯ ಕರುಣೇಶ್ ಅಂತ ಬಂದು ಮಾತಾಡಿ, ಅವ್ರು ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಅಲ್ಲಿ ನಿಮಗೆ ಬೇಕಾದಂಥ ವ್ಯವಸ್ಥೆ ನಾವು ಮಾಡ್ಕೊಳ್ಳೋ ವ್ಯವಸ್ಥೆನ ಮಾಡ್ಕೊಡ್ತೀವಿ ಅಂತ ಭರವಸೆ ನೀಡ್ತಾ ನಾನು ಒಂದು ಎರಡು
ಪ್ರಬಂಧಕರಾದ ಹಾಗೂ ನನ್ನ ಮಿತ್ರರಾದ ಚಾರ ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ ಹಾಗೂ ಮಹಾಮೀಡಿಯಾದ ಮುಖ್ಯಸ್ಥರಾದ ಉದಯಣ್ಣನವರೇ ಹಾಗೂ ವೇದಿಕೆಗಳೆಲ್ಲ ಗಣ್ಯರೇ ಹಾಗೂ ಮಕ್ಕಳೇ, ಇದೊಂದು ವಿಶೇಷ ಕಾರ್ಯಕ್ರಮ, ಬಹಳ ಸಂತೋಷವಾಗ್ತಿದೆ. ಯಾಕೆಂದರೆ ನಾವೆಲ್ಲ ಮಣಿಪಾಲಕ್ಕೆ ಹೋಗಿ ತುಂಬ ಹೊತ್ತು ಕಾಯಬೇಕು, ಇಲ್ಲಿಂದ ಹೋಗಲಿಕ್ಕೆ 1 ಗಂಟೆ ಬೇಕು ನಮಗೆ, ಅಲ್ಲಿ ಮತ್ತೆ ಪುನಃ 1-2 ಗಂಟೆ ಕಾಯಬೇಕಾಗ್ತಿರ್ತದೆ. ಈ ಕಾರ್ಯಕ್ರಮ ನಮ್ಮ ಬೆಳ್ಳಿಯೂರು ಹೆಬ್ರಿಗೆ ಅತಿ ಮುಖ್ಯವಾಗಿದೆ. ಆದರೆ ಉದಯಣ್ಣನವರಿಗೆ ಸಮಾಜಮುಖಿ ಕೆಲಸ ಮಾಡೋದು ಏನು ಹೊಸದಲ್ಲ. ಯಾವುದೋ ಒಳ್ಳೆಯ ಕೆಲಸ ಆದರೂ ಅವರೇ ಬರೆಯೋದು, ಕೆಟ್ಟದಾದರೆ ಅದನ್ನು ಒಳ್ಳೇದು ಮಾಡಿ ಅಂತ ಹೇಳುವವರು ನಮಗೆ ಹೆಬ್ರಿಯಲ್ಲಿ ಉದಯಣ್ಣವರೇ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ.
ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.